Trouble with a lot of us is we're so clever and we're so smart that God hides everything from us.
ನಮ್ಮ ಮುಖ್ಯ ಸಮಸ್ಯೆ ಏನಂದ್ರೆ, ನಾವು ಬಹಳ ಬುದ್ಧಿವಂತರು, ತಿಳಿದವರು ಅನ್ಕೊಂತೀವಿ, ದೇವರು ನಮ್ಮನ್ನ ಪಕ್ಕಕ್ಕೆ ತಳ್ಳಿಬಿಡ್ತಾರೆ.
It says that you have hidden these things from the clever and the intelligent.
ಇಲ್ಲಿ ಈ ವಾಕ್ಯದಲ್ಲಿ ಹೇಳುತ್ತೆ, ಜ್ಞಾನಿಗಳಿಗೆ ಬುದ್ಧಿವಂತರಿಗೆ ಈ ಮಾತುಗಳನ್ನು ಮರೆ ಮಾಡಿದ್ದಿ ಅಂತ.
Why?
ಯಾಕೆ?
Is God against clever people?
ದೇವರು ಬುದ್ಧಿವಂತರಿಗೆ ವಿರೋಧಿಯಾಗಿದ್ದಾನ?
Is he against intelligent people?
ಬುದ್ಧಿವಂತರು ಜ್ಞಾನಿಗಳಿಗೆ ವಿಧೇಯರಾಗಿದ್ದಾನ?
No.
ಇಲ್ಲ.
But he's against people who are proud of their cleverness and intelligence.
ದೇವರು ತನ್ನ ಜ್ಞಾನ ಮತ್ತು ಬುದ್ಧಿವಂತರಿ ಬುದ್ಧಿವಂತಿಕೆಯಿಂದ ಗರ್ವಿಗಳಾಗಿರ್ತಾರಲ್ಲ, ಅವರಿಗೆ ವಿರೋಧವಾಗಿರ್ತಾರೆ.
And it's very easy to become proud of our cleverness and our intelligence.
ನಮ್ಮ ಜ್ಞಾನ ಮತ್ತು ಬುದ್ಧಿವಂತಿಕೆಯಿಂದ ನಾವು ಗರ್ವಿಗಳಾಗೋದು ಬಹಳ ಸುಲಭ.
Proud of how spiritual we are.
ನಾವು ಎಷ್ಟು ಆತ್ಮಿಕರು ಅಂತ ಗರ್ವಿಗಳು, ಅಹಂಕಾರ ಪಡೋದು.
But the thing is, we sometimes don't even realize that pride.
ಆ ಅಹಂಕಾರ ನಮಗೆ ಕೆಲವು ಸಲ ನಮಗೆ ತಿಳಿ ತಿಳಿದ ತಿಳಿಯೋದಿಲ್ಲ.
You know, when we perspire a lot, there's a lot of bad smells that come forth from the perspiration in our body.
ನಮ್ಮ ಶರೀರದಲ್ಲಿ ಆ ಬೆವರು ಬರುವಾಗ ಅದರ ಮೂಲಕ ಕೆಲವು ದುರ್ವಾಸನೆಗಳು ಬರುತ್ತೆ.
That's why we go and have a bath.
ಅದರಿಂದ ನಾವು ಹೋಗಿ ಸ್ನಾನ ಮಾಡ್ತೇವೆ.
You know, anyone who's perspiring after working hard, there's a lot of smells.
ಕೆಲಸ ಮಾಡಿ ಬಹಳಷ್ಟು ಬೆವರು ಇಳಿದವನಿಗೆ ನಾತ ಬರುತ್ತೆ ವಾಸನೆ.
But he, but he himself is not aware of it.
ಆದರೆ ಅವನಿಗೆ ಗೊತ್ತಿರೋದಿಲ್ಲ.
Other people smell it, but he doesn't smell it himself.
ಬೇರೆಯವರಿಗೆ ಆ ವಾಸನೆ ಬರುತ್ತೆ, ಆದರೆ ಅವನಿಗೆ ಗೊತ್ತಾಗೋದಿಲ್ಲ.
Pride is like that.
ಅಹಂಕಾರ ಕೂಡ ಹಾಗೇನೆ.
You think you're a very humble person, but other spiritual people can see how proud you are.
ನೀನು ಅನ್ಕೊಂತೀಯ ನೀನು ಬಹಳ ದೀನನು ಅಂತ, ಆದರೆ ಬೇರೆಯವರಿಗೆ ಗೊತ್ತಾಗುತ್ತೆ ಆ ಒಂದು ಗರ್ವ.
There's a, there's a smell that comes forth from our spirit.
ನಮ್ಮ ಆತ್ಮದಿಂದ ಒಂದು ವಾಸನೆ ಬರುತ್ತೆ.
I mean, I've been a believer fifty-three years that I can detect these spiritual smells in other people quite easily now.
ನನಗೆ ಐವತ್ತು ಮೂರು ವರ್ಷ ವಿಶ್ವಾಸಿ ಆಗಿದ್ದೇನೆ, ಅದರಿಂದ ನನಗೆ ಬಹಳಷ್ಟು ಈ ಆತ್ಮದಿಂದ ಬರುವಂತಹ ವಾಸನೆಗಳನ್ನು ಬಹಳ ಬೇಗ ಕಂಡುಕೊಳ್ತೀನಿ.
I can even look at a person and listen to him for two minutes and find out if he's proud or not.
ಒಬ್ಬ ಮನುಷ್ಯನನ್ನು ನೋಡಿ ಎರಡು ನಿಮಿಷ ಆತನ ಮಾತನ್ನು ಕೇಳಿ ಆತ ಗರ್ವಿಯ ಇಲ್ವಾ ಅನ್ನೋದು ಕಂಡು ಕಂಡುಕೊಳ್ತೀನಿ.
And, and I've met a lot of people who think they are very humble. They're not.
ನಾನು ನಾನು ಬಹಳಷ್ಟು ಜನರನ್ನು ಸಂಧಿಸ್ತೀನಿ, ಅವರು ತ ದೀನರು ಅಂತ ಅನ್ಕೊಂತಾರೆ, ಅವರು ಅಲ್ಲ.
They think they're spiritual. They're only religious.
ಅವರು ಆತ್ಮಿಕರು ಅಂತ ಅನ್ಕೊಂತಾರೆ, ಇಲ್ಲ, ಅವರು ಧಾರ್ಮಿಕರಾಗಿದ್ದಾರೆ.
Dear brothers and sisters, we need to ask God to show us what we are really like.
ಸಹೋದರ ಸಹೋದರಿಯರೇ, ನಾವು ದೇವರಲ್ಲಿ ಕೇಳ್ಕೊಳ್ಬೇಕು, ನಾವು ನೈಜವಾಗಿ ಸತ್ಯವಾಗಿ ಏನಾಗಿದ್ದೀವಿ ಅಂತ.
Otherwise, otherwise we can spend our whole life deceiving ourselves that we are spiritual when we are not spiritual.
ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ನಾವು ನಮ್ಮ ಜೀವಿತಾವಧಿ ಎಲ್ಲ ನಾವು ವಂಚನೆಗೆ ಒಳಗಾಗ್ತೇವೆ. ನಾವು ಆತ್ಮ ಧಾರ್ಮಿಕರಾಗಿದ್ದಾಗ ಆತ್ಮಿಕರು ಅಂದ್ಕೊಂಡು.
I met so many elder brothers in our churches, C F C churches,
ನಮ್ಮ ಸಭೆಗಳಲ್ಲಿರೋ ಹಲವಾರು C F C ಸಭೆಯಲ್ಲಿರುವಂತಹ ಹಲವಾರು ಹಿರಿಯರನ್ನ ಸಂಧಿಸಿದ್ದೀನಿ.
who've been elders for a number of years.
ಬಹಳಷ್ಟು ವರ್ಷಗಳ ಕಾಲ ಹಿರಿಯರಾಗಿದ್ದಾರೆ ಅವರು.
I can see pride in them so clearly, which they cannot see themselves.
ಅವರಲ್ಲಿ ನಾನು ಗರ್ವವನ್ನು ಬಹಳ ನೇರವಾಗಿ ನೋಡ್ತೇನೆ, ಆದರೆ ಅವ್ರಿಗೆ ಕಾಣಿಸೋದಿಲ್ಲ ಅದು.
Sometimes I tell them, usually I wait about fifteen, twenty years hoping that they will discover it themselves.
ನಾನು ಕೆಲವು ಸಲ ಹೇಳ್ತೀನಿ, ನಾನು ಸಾಧಾರಣವಾಗಿ ಹದಿನೈದು ಇಪ್ಪತ್ತು ವರ್ಷ ಕಾಯ್ತೀನಿ ಅವರೇ ಕಂಡುಕೊಳ್ಳಿ ಅಂತ.
After fifteen, twenty years, if he still hasn't discovered it,
ಹದಿನೈದು ಇಪ್ಪತ್ತು ವರ್ಷ ಆದರೂ ಆದಮೇಲೂ ಅವ್ರು ಕಂಡುಕೊಳ್ಳಿಲ್ಲ ಅಂದರೆ ನಾನು ಹೇಳ್ತೇನೆ, ಹಿರಿಯರಾದರೂ ಕೂಡ,
then I tell them, even elders, brother, you don't, you are not poor in spirit.
ನೀನು ಆತ್ಮದಲ್ಲಿ ಬಡವನಾಗಿಲ್ಲ.
That's why everybody in your church is fed up of listening to you.
ಅದರಿಂದ ನಿನ್ನ ಸಭೆಯಲ್ಲಿ ಇರೋರು ಎಲ್ಲರಿಗೂ ನಿನ್ನನ್ನು ಕೇಳಿಸ್ಕೊಳ್ಳಿಕ್ಕೆ ಬೇಸರವಾಗಿದೆ.
That's why, that's why you're not growing spiritually.
ಅದರಿಂದ ನೀನು ಆತ್ಮಿಕವಾಗಿ ಬೆಳೀತಾ ಇಲ್ಲ.
You're a smart, capable man in the world,
ನೀನು ಬುದ್ಧಿವಂತ, ಇಹಲೋಕದಲ್ಲಿ ಬಹಳ ಗೊತ್ತಿರುವಂಥ ಮನುಷ್ಯನಾಗಿದ್ದೀಯ.
but You don't come like a beggar or a child before God every day.
ದೇವರ ಮುಂದೆ ನೀನು ಒಬ್ಬ ಭಿಕ್ಷುಕನಂತೆ ಅಥವಾ ಚಿಕ್ಕ ಮಗುವಿನಂತೆ ಪ್ರತಿ ದಿವಸ ಬರೋದಿಲ್ಲ.
You're too full of yourself.
ನೀನು ನಿನ್ನನ್ನೇ ತುಂಬಿಸ್ಕೊಂಡಿದ್ದೀಯ ನಿನ್ನ ಜೀವಿತದಲ್ಲಿ.
You think you know so much.
ನಿನಗೆ ಹೆಚ್ಚು ಗೊತ್ತಿದೆ ಅನ್ಕೊಂತೀಯ, ನೀನು ಎಲ್ಲರಿಗಿಂತ ಒಳ್ಳೆಯವನು ಉತ್ತಮನು ಅನ್ಕೊಂತೀಯ.
You think you're better than everybody else. So your life is not heavenly.
ನಿನ್ನ ಜೀವಿತ ಪರಲೋಕದಾಗಿಲ್ಲ.
You're just a good religious person who can impress people with all your knowledge.
ನೀನು ಒಳ್ಳೆ ಧಾರ್ಮಿಕ ಮನುಷ್ಯ, ಬೇರೆಯವರಿಗೆ ಬೇರೆಯವರ ಮೆಚ್ಚುಗೆಯನ್ನು ಪಡ್ಕೊಂತೀಯ.
And that's the tragedy of so many people in our C F C churches.
ನಮ್ಮ ಸಿ ಎಫ್ ಸಿ ಸಭೆಗಳಲ್ಲಿರುವಂಥ ಬಹಳ ದುರ್ಘಟನೆ ಇದು.
If I have one message for all the people in C F C, it is be like a little child.
ನಾನು ಒಂದು ಸಂದೇಶ ಎಲ್ಲ ಸಿ ಎಫ್ ಸಿ ಸಭೆಯವರು ಕೊಡಬೇಕು ಅಂದ್ರೆ ಅದು ಚಿಕ್ಕ ಮಗುವಿನಂತ ಹಾಗೆ ನಿಮ್ಮನ್ನು ನೀವು ತಗ್ಗಿಸ್ಕೊಳ್ಳಿ.
Humble yourself. Come like a little helpless child to your Heavenly Father.
ಒಂದು ಅಶಕ್ತ ಚಿಕ್ಕ ಮಗುವಿನಂತ ಹಾಗೆ ತಂದೆಯ ಮುಂದೆ, ದೇವರ ಮುಂದೆ.
And God will be able to do much more through you.
ದೇವರು ಆಗ ಹೆಚ್ಚು ನಿಮ್ಮ ಮೂಲಕ ಕಾರ್ಯಗಳನ್ನು ಮಾಡ್ತಾರೆ.
In fact, God will be able to do mighty things through you.
ದೇವರು ಅದ್ಭುತವಾದ ಕಾರ್ಯಗಳನ್ನು ಮಾಡ್ತಾರೆ ನಿಮ್ಮ ಮೂಲಕ.
That is the quality of a true leader.
ಅದು ಒಂದು ಒಳ್ಳೆಯ ಒಬ್ಬ ನಾಯಕನ ಗುಣ.
You know, and if you're a mother, you're a leader.
ನೀನು ನೀವು ಒಬ್ಬ ತಾಯಿ ಆಗಿದ್ರೆ ನೀನು ಕೂಡ ನಾಯಕಿಯಾಗಿದೀಯ.
If you're a father, you're a leader, at least to two, three children in your home.
ತಂದೆ ಎರಡು ಮೂರು ಮಕ್ಕಳಿದ್ರೆ ನೀನು ನಾಯಕನಾಗಿದ್ದೀಯ.
And if you're a teenage girl, you're a leader to those six, seven-year-old girls.
ನೀನು ಪ್ರೌಢಾವಸ್ಥೆಯ ಒಂದು ಹೆಣ್ಣಾಗಿದ್ರೆ ಆ ಚಿಕ್ಕ ಮಕ್ಕಳಿಗೆ ನಾಯಕಿಯಾಗಿದೆಯಾ.
Most of you sitting here, you are all leaders.
ಹೆಚ್ಚಿನ ಅಂಶ ಜನ ಇಲ್ಲಿ ಕುಳಿತಿರೋರೆಲ್ಲ ನಾಯಕರಾಗಿದ್ದೀರಾ.
You're leaders to those who are younger than you in your church.
ನಿಮಗಿಂತ ಸಭೆಯಲ್ಲಿ ಚಿಕ್ಕವರಾಗಿದ್ದವರಿಗೆ ನೀವು ನಾಯಕರಾಗಿದ್ದೀರಾ.
You have to be a good example.
ನೀನು ಒಳ್ಳೆಯ ಉದಾಹರಣೆಯಾಗಿರಬೇಕು, ಚಿಕ್ಕ ಮಗುವಿನಂತಿರಬೇಕು.
And you must be like a little child. In Isaiah chapter eleven,
ಯೆಶಾಯ ಹನ್ನೊಂದನೇ ಅಧ್ಯಾಯದಲ್ಲಿ ನೋಡ್ತೇವೆ ನಾವು,
it speaks about that future day when Jesus will establish his kingdom on the earth.
They ಕ್ರಿಸ್ತನು ತನ್ನ ರಾಜ್ಯವನ್ನ ನಿರ್ಮಾಣ ಭೂಮಿ ಮೇಲೆ ನಿರ್ಮಾಣ ಮಾಡೋದ್ರ ಬಗ್ಗೆ ಹೇಳುತ್ತೆ.
When there'll be no more war, wars would have finished.
ಅಲ್ಲಿ ಯುದ್ಧಗಳಿರೋದಿಲ್ಲ, ಎಲ್ಲ ಮುಗಿದಿರುತ್ತೆ.
There'll be no more guns and bombs.
ಅಲ್ಲಿ ಒಂದು ಬಾಂಬ್ ಆಗಲಿ ಗನ್ ಇರೋದಿಲ್ಲ.
It'll be peace all over the earth and Jesus will reign as king.
ಭೂಮಿ ಮೇಲೆ ಎಲ್ಲ ಶಾಂತಿ ಇರುತ್ತೆ. ಕ್ರಿಸ್ತನು ರಾಜನಾಗಿ ಆಳ್ತಾನೆ.
It's gonna happen when Christ comes back.
ಕ್ರಿಸ್ತನು ಮತ್ತೆ ಬಂದಾಗ ಇದು ನಡೆಯುವಂಥದ್ದು.
And then the devil is bound for a thousand years.
ಸಾವಿರ ವರ್ಷಗಳ ಕಾಲ ಸೈತಾನನು ಬಂಧಿಸಲ್ಪಡ್ತಾನೆ.
And even in nature, things will change.
ಇಲ್ಲಿ ಒಂದು ಪ್ರಕೃತಿನಲ್ಲೂ ವಿಷಯಗಳು ಬದಲಾಗುತ್ತೆ.
The lion and the tiger will not be wild anymore.
ಒಂದು ಸಿಂಹ ಮತ್ತು ಒಂದು ಹುಲಿ ವ್ಯಾಘ್ರವಾಗಿರೋದಿಲ್ಲ.
And the cobra will not be a poisonous snake anymore.
ಒಂದು ಹಾವು ವಿಷಪೂರಿತವಾಗಿರೋದಿಲ್ಲ.
The world will become just like the old Garden of Eden.
ಈ ಒಂದು ಲೋಕ ಹಳೆ ಏಡೇನ್ ತೋಟದಂತಾಗುತ್ತೆ.
That's gonna happen when Jesus comes back.
ಯೇಸು ಕ್ರಿಸ್ತನು ಮತ್ತೆ ಬಂದಾಗ ಹಾಗೆ ನಡೆಯುತ್ತೆ.
And you read that described here in Isaiah chapter eleven,
ಅದು ಈ ಯೆಶಾಯ ಹನ್ನೊಂದರಲ್ಲಿ ವಿವರಿಸಲ್ಪಟ್ಟಿದೆ.
how the world will be at that time.
ಆಗ ಈ ಲೋಕ ಹೇಗಿರುತ್ತೆ ಅಂತ
Verse six, the wolf will dwell with the lamb.
ಆರನೇ ವಚನ ನೋಡಿ. ತೋಳವು ಕುರಿಯ ಸಂಗಡ ವಾಸಿಸುವುದು.
Today they can't do that because the wolf will eat up the lamb.
ಇವತ್ತು ಹಾಗೆ ಮಾಡೋದಿಲ್ಲ, ತೋಳ ಕುರಿಯನ್ನು ತಿಂದು ಬಿಡುತ್ತೆ.
And then it says the leopard will lie down with that little kid goat.
ಇಲ್ಲಿ ಹೇಳುತ್ತೆ, ಚಿರತೆಯು ಮೇಕೆ ಮರಿಯೊಂದಿಗೆ ಮಲಗುವುದು,
And the cow's little calf and the young lion are going to eat together.
ಕರುವು ಪ್ರಾಯದ ಸಿಂಹವು ಪುಷ್ಟ ಪಶುವು ಒಟ್ಟಾಗಿರುವವು.
What a wonderful world that'll be.
ಎಂಥ ಒಳ್ಳೆ ಅದ್ಭುತವಾದ ಲೋಕ ನೋಡಿ.
And who's going to be the leader of all this?
ಇದಕ್ಕೆಲ್ಲ ಯಾರು ನಾಯಕರಾಗಿರ್ತಾರೆ?
Verse six, a little child will be the leader.
ಆರನೇ ವಚನ, ಇವುಗಳನ್ನು ಚಿಕ್ಕ ಮಗುವು ನಡೆಸುವುದು.
Do you know that in the kingdom of God, a little child is going to be the leader?
ದೇವರ ರಾಜ್ಯದಲ್ಲಿ ಚಿಕ್ಕ ಮಕ್ಕಳು ನಾಯಕರಾಗಿರ್ತಾರೆ ಅಂತ ಗೊತ್ತಾ?
That is the mark of the kingdom of heaven.
ಆ ಒಂದು ಪರಲೋಕ ಪರಲೋಕ ರಾಜ್ಯದ ಗುರುತು ಇದು.
Leaders who are like little children.
ನಾಯಕರು ಚಿಕ್ಕ ಮಗುವಿನಂತಿರೋರು,
Not like little children who are foolish and stupid. That's not what I mean.
ಬುದ್ಧಿ ಇಲ್ಲದೆ ಇರುವಂತ ಮೂರ್ಖ ಚಿಕ್ಕ ಮಕ್ಕಳಾಗಲ್ಲ,
Not like little children who don't know which is the right hand and which is the left hand.
ಚಿಕ್ಕ ಮಗಳು ಯಾವುದು ಬಲಗೈ ಎಡಗೈ ಅಂತ ಗೊತ್ತಿಲ್ಲದೆ ಇರೋರಲ್ಲ.
But little children in humility and dependence on their father, in that area only.
ಎಲ್ಲಿ ಚಿಕ್ಕ ಮಕ್ಕಳಾಗಿರ್ತಾರೆ ಅಂದ್ರೆ ದೀನತ್ವ ಮತ್ತು ದೇವರಲ್ಲಿ ಅವಲಂಬಿತರಾಗಿರೋ ಕ್ಷೇತ್ರದಲ್ಲಿ.
In our understanding, we must not be like little children.
ನಮ್ಮ ಒಂದು ತಿಳುವಳಿಕೆಯಲ್ಲಿ ನಾವು ಚಿಕ್ಕ ಮಕ್ಕಳಾಗಿರಬಾರ್ದು.
See what it says in First Corinthians fourteen.
ಒಂದು ಕೊರಿಂಥ ಹದಿನಾಲ್ಕರಲ್ಲಿ ಏನು ಹೇಳ್ತೇನೆ ನೋಡಿ.
First Corinthians fourteen, verse twenty.
ಒಂದು ಕೊರಿಂಥ ಹದಿನಾಲ್ಕು ಇಪ್ಪತ್ತನೇ ವಚನ,
Brethren, don't be children in your thinking.
ಸಹೋದರರೇ, ಬುದ್ಧಿ ವಿಷಯದಲ್ಲಿ ಬಾಲಕರಾಗಿರಬೇಡಿರಿ,
In evil matters, be like little children.
ಕೆಟ್ಟತನದ ವಿಷಯದಲ್ಲಿ ಶಿಶುಗಳ ಶಿಶುಗಳಾಗಿಯೇ ಇದ್ದು ಬುದ್ಧಿ ವಿಷಯ
But in your thinking, you must be mature.
ಆದರೆ ಬುದ್ಧಿಯ ವಿಷಯಗಳಲ್ಲಿ ಪ್ರಾಯಸ್ಥರಾಗಿರಬೇಕು.
In all evil matters, be like a little child.
ಇನ್ನು ಎಲ್ಲ ಕೆಟ್ಟ ವಿಷಯಗಳಲ್ಲಿ ಶಿಶುಗಳಂತಿರಿ, ಚಿಕ್ಕ ಮಕ್ಕಳಂತಿರಿ.
That means, you know, uh, you take a child, a one-year-old child, and put it in front of a, a pornographic site on the computer.
ಅದರ ಅರ್ಥ, ಒಂದು ಮಗುವನ್ನು ತಗೊಂಡು ಒಂದು ಅಶ್ಲೀಲ ಚಿತ್ರಗಳನ್ನು ತೋರಿಸೋ ಕಂಪ್ಯೂಟರ್ ಮುಂದೆ ಇಟ್ಟರೆ ಒಂದು ವರ್ಷದ ಮಗು ಏನು ಮಾಡುತ್ತೆ?
What will that one-year-old child do? Say, I'm not interested in all that.
ಅದ್ರಲ್ಲಿ ನನಗೇನು ಆಸಕ್ತಿ ಇಲ್ಲ ಅಂತ ಹೇಳುತ್ತೆ.
Isn't that wonderful?
ಅದು ಅದ್ಭುತವಾದದಲ್ಲ.
Be like a child in matters of evil.
ಕೆಟ್ಟ ವಿಷಯಗಳಲ್ಲಿ ಚಿಕ್ಕ ಮಗುವಿನಂತಿರಿ.
Can you get a six-month-old child to be angry with his uncle who cheated his father?
ಒಂದು ಚಿಕ್ಕ ಆರು ತಿಂಗಳ ಮಗುವನ್ನು ಕರೆದುಕೊಂಡು ಬಂದು ನಿನ್ನ ಚಿಕ್ಕಪ್ಪ ಈಗ ನಿಮ್ಮ ಅಪ್ಪನಿಗೆ ಮೋಸ ಮಾಡಿದರೆ ಆತನ ಬಗ್ಗೆ ಕೋಪದಿಂದ ಇರುವಂತೆ ಸಿಟ್ಟು ಮಾಡುವಂತ ಹೇಳಲಿಕ್ಕಾಗುತ್ತೆ?
It is impossible to get that six-month-old child to hate his uncle who cheated his father of money.
ಆರು ತಿಂಗಳ ಮಗು ಆ ಒಂದು ಚಿಕ್ಕಪ್ಪನ ಮೋಸ ಮಾಡಿದ ಚಿಕ್ಕಪ್ಪನ ಬಗ್ಗೆ ಸಿಟ್ಟುಕೊಳ್ಳೋದಿಲ್ಲ.
Be like a little child when it comes to evil.
ಕೆಟ್ಟತನದ ವಿಷಯ ಬಂದಾಗ ಚಿಕ್ಕ ಮಗು ಅಂತೀರಿ.
In understanding God, we must be mature.
ದೇವರನ್ನು ಅರಿಯುವುದರಲ್ಲಿ ನೀವು ಪ್ರಾಯಸ್ಥರಾಗಿರ್ಬೇಕು.
So, when the Jesus says, be like a little child, it's in humility and dependence upon God.
ಯೇಸು ಚಿಕ್ಕ ಮಗುವಿನಂತಿರಬೇಕು ಅಂತ ಹೇಳಿದಾಗ ಅವರು ಹೇಳಿದ ವಿಷಯ
And we can, we can ask for all our earthly things.
ದೀನತೆ ಮತ್ತು ದೇವರಲ್ಲಿ ಅವಲಂಬಿಸಿರೋದ್ರಲ್ಲಿ.
See, we, what, what did we see in Matthew chapter six?
ಅದರಿಂದ ನಾವು ಎಲ್ಲವನ್ನು ದೇವರಿಂದ ಪಡ್ಕೊಳ್ಬಹುದು. ಮತ್ತಾಯ ಆರರಲ್ಲಿ ನಾವು ಏನು ನೋಡಿದ್ವಿ?
I told you in that request, give us this day our daily bread. All our earthly needs are in that one sentence.
ನಾನು ಹೇಳಿದೆ ಆರು ಹನ್ನೊಂದರಲ್ಲಿ ನಮ್ಮ ಅನುದಿನದ ಆಹಾರವನ್ನು ಇವತ್ತು ನಮಗೆ ದಯಪಾಲಿಸು. ಅದರಲ್ಲಿ ಎಲ್ಲ ವಿಷಯ ಒಳಗೊಂಡಿದೆ.
Food, clothing, job, house, children's education, because they need one day to get job, house, food,
ಹಣ, ಆಹಾರ, ಬಟ್ಟೆ, ಕೆಲಸ, ಮನೆ, ಮಕ್ಕಳ ವಿದ್ಯಾಭ್ಯಾಸ. ಯಾಕೆಂದ್ರೆ ನಾವು ಒಂದು ದಿವಸ ಅವರಿಗೆ ಕೂಡ ಮನೆ ಮತ್ತು ಹಣದ ಅವಶ್ಯಕತೆ ಇದೆ.
so that they can get their daily food.
ಯಾಕೆಂದ್ರೆ ಅವ್ರಿಗೂ ಪ್ರತಿದಿನದ ಆಹಾರ ಬೇಕಿದೆ.
All this is in that one sentence.
ಆ ಒಂದು ಪದದಲ್ಲಿ ಎಲ್ಲ ಇದೆ.
But you must see the prayer that comes before that in Matthew six ten.
ಆದರೆ ಆದರೆ ಹಿಂದಿನ ವಚನವನ್ನು ನೋಡಿ, ಹತ್ತನೇ ಹತ್ತನೇ ವಚನದಲ್ಲಿ ಏನಿದೆ?
What is that? Father, thy will be done on earth as it is in heaven.
ತಂದೆಯೇ, ನಿನ್ನ ಚಿತ್ತದಲ್ಲಿ ಪರಲೋಕ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ.
That is connected to this request.
ಈ ಒಂದು ಪ್ರಾರ್ಥನೆಗೆ ಅದು ಸಂಬಂಧ ಇದೆ.
So I join those two together when I pray.
ಆ ಎರಡನ್ನ ನಾನು ಪ್ರಾರ್ಥನೆ ಮಾಡುವಾಗ ಸೇರಿಸ್ತೇನೆ.
I say, Father,
ತಂದೆಯೇ,
Help me to earn my living so that I can do your will in my life on earth.
ನನ್ನ ಜೀವಿತದ ಅವಶ್ಯಕತೆಗಳನ್ನು ಸಂಪಾದಿಸಲಿಕ್ಕೆ ನನಗೆ ಸಹಾಯ ಮಾಡು, ಯಾಕೆ ಅಂದ್ರೆ ನೀನು ಬಯಸಿದಂತೆ ನಾನು ಜೀವಿಸಬೇಕು.
Give me a house to live in so that I can do your will on earth.
ನನಗೆ ಮನೆ ಕೊಡು, ಯಾಕೆ ಅಂದ್ರೆ ನಿನ್ನ ಇಚ್ಛೆಯನ್ನು ಪೂರೈಸಲಿಕ್ಕೆ ಈ ಲೋಕದಲ್ಲಿ.
Help me to educate my children so that they can grow up to do your will on earth.
ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಸಹಾಯ ಮಾಡು, ಯಾಕೆ ಅಂದ್ರೆ ಮುಂದೆ ಅವರು ನಿನ್ನ ಚಿತ್ತದ ಪ್ರಕಾರ ಜೀವಿಸಬೇಕು.
Give me health so that I can do your will on earth.
ನನಗೆ ಆರೋಗ್ಯ ಕೊಡು, ಯಾಕೆಂದ್ರೆ ನಿನ್ನ ಚಿತ್ತದಂತೆ ನಾನು ಜೀವಿಸಬೇಕು ಈ ಲೋಕದಲ್ಲಿ.
Give me every earthly need I have so that I can do your will on earth.
ನನ್ನ ಈ ಇಹಲೋಕದ ಪ್ರತಿಯೊಂದು ಅವಶ್ಯಕತೆಗಳನ್ನು ಪೂರೈಸು, ಯಾಕೆ ಅಂದ್ರೆ ನಿನ್ನ ಚಿತ್ತವನ್ನು ಪೂರೈಸಬೇಕು.
And Lord, give my children every earthly need they have so that they can do your will on earth.
ಕರ್ತನೇ, ನನ್ನ ಮಕ್ಕಳ ಪ್ರತಿಯೊಂದು ಅವಶ್ಯಕತೆಗಳನ್ನು ಪೂರೈಸು, ಯಾಕೆ ಅಂದ್ರೆ ಅವರು ನಿನ್ನ ಚಿತ್ತದಂತೆ ಜೀವಿಸಬೇಕು.
So, join these two requests together. Don't pray it independently.
ಈ ಎರಡು ಪ್ರಾರ್ಥನೆಗಳನ್ನ ಪ್ರತ್ಯೇಕವಾಗಿ ಪ್ರಾರ್ಥಿಸಬೇಡಿ, ಎರಡನ್ನ ಸೇರಿಸಿ ಪ್ರಾರ್ಥಿಸಿ.
Don't just say, give us our daily food and earthly needs.
ಆ, ಬರೀ ನನಗೆ ನನ್ನ ಅವಶ್ಯಕತೆಗಳನ್ನು ಪೂರೈಸುವಂತ ಮಾತ್ರ ಪ್ರಾರ್ಥನೆ ಮಾಡಬೇಡಿ.
Lord, thy will must be done on earth.
ನಿನ್ನ ಜ- ಚಿತ್ತ ಈ ಲೋಕದಲ್ಲಿ ನಡಿಬೇಕು ಸ್ವಾಮಿ,
And for that, give me food, clothing, health, everything.
ಅದನ್ನು ನೆರವೇರಿಸಲಿಕ್ಕೆ ನನಗೆ ಆಹಾರ, ಮನೆ ಈ ಥರದನ್ನು ಕೊಡುವಂತ.
You start praying like that.
ನೀವು ಹಾಗೆ ಪ್ರಾರ್ಥಿಸಲು ಪ್ರಾರಂಭಿಸಿದ್ರೆ
I can prophesy every single earthly need of you and your family will be met by God.
ನಾನು ಪ್ರವಾದಿಸ್ತೇನೆ, ನಿಮ್ಮ ಜೀವಿತದ ಪ್ರತಿಯೊಂದು ಮನೆಯ ಅವಶ್ಯಕತೆಗಳು ಪೂರೈಸಲ್ಪಡುತ್ತೆ.
I've been married forty-four years and I have proved it in my life.
ನಾನು ಮದುವೆ ಆಗಿ ನಲವತ್ನಾಲ್ಕು ವರ್ಷಗಳ ಕಾಲ ಕೌಟುಂಬಿಕ ಜೀವಿತ ನಡೆಸಿದ್ದೀನಿ, ನಾನು ಅದನ್ನ ನೆರವೇರಿಸಿಕೊಂಡಿದ್ದೀನಿ.
I've never had to go to a man for my needs
ನಾನು ಯಾವ ಮನುಷ್ಯನ ಬಳಿ ಹೋಗ್ಲೇ ಹೋಗ್ಬೇಕಾಗಿಲ್ಲ ನನ್ನ ಅವಶ್ಯಕತೆಗಳಿಗಾಗಿ.
because I'm not an orphan.
ಆ, ನಾನು ಯಾ- ಅನಾಥನಲ್ಲ, ನನಗೆ ಒಬ್ಬ ತಂದೆ ಇದ್ದಾನೆ, ನಿಮಗೂ ಕೂಡ ತಂದೆ ಇದ್ದಾನೆ.
I've got a father. You also got a father. But if you want to do the will of God and you come to God like a child,
ನೀವು ದೇವರ ಇಚ್ಛೆಯನ್ನು ಪೂರೈಸಬೇಕು ಅಂದ್ರೆ ತಂದೆಯ ಬಳಿ ಚಿಕ್ಕ ಮಗುವಿನಂತೆ ಬಂದ್ರೆ, ಆ, ಆ ನಿಶಕ್ತವಾಗಿರೋ ದೇವರಲ್ಲಿ ಅವಲಂಬಿಸಿರುವಂಥ ಮಗುವಾಗಿ
helpless, dependent on Him, I can tell you God will give you wisdom for every spiritual responsibility and your earthly tasks.
ನೀವು ಮಾಡುವಂಥ ಪ್ರತಿಯೊಂದು ಇಹಲೋಕದ ಸಂಗತಿಯಲ್ಲಿ ನಿಮಗೆ ದೇವರು ಬೇಕಾಗಿರೋ ಜ್ಞಾನವನ್ನು ಕೊಡ್ತಾರೆ.
He'll tell you how to be a good father, a good mother.
ಆ, ಅವರು ಕಲಿಸ್ಕೊಡ್ತಾರೆ ನೀವು ಹೇಗೆ ಒಳ್ಳೆ ತಂದೆ ತಾಯಿಯಾಗಿರ್ಬೇಕು ಅಂತ.
What a wonderful life we can live.
ಎಂಥ ಅದ್ಭುತವಾದ ಜೀವಿತವನ್ನು ನಾವು ಜೀವಿಸಬಹುದು.